ನಮಸ್ತೆ ವೀಕ್ಷಕರೇ, ಸಿ ಎಸ್ ಆಟೋ ಮೋಟಾರ್ ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ನಮಸ್ತೆ.
ಹಾಂ, ನಮಸ್ತೆ ರೀ.
ಸರ್, ಇದು ಯೂಟ್ಯೂಬ್ ಚಾನಲ್ಗೆ ಬೊಲೆರೋ ಹಾಕಂತ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ.
ಹಾಂ ಸರ್, ಇದು ಗಾಡಿ ಯಾವ ಮಾಡಲ್ ಸರ್ ಇದು? ಉಯ್
ಸರ್, ಅದು ಎರಡು ಸಾವಿರ ಹದಿನೇಳರ ಮಾಡಲ್ ಸರ್.
ಸಾವಿರದ ಹದಿನೇಳಾ?
ಹಾಂ ಸರ್.
ಹಾಂ, ಯಾವ ವೇರಿಯಂಟ್ ಸರ್ ಇದು?
ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ರೀ.
ಹಾಂ, ಮ್ಯಾಕ್ಸಿ ಟ್ರಕ್ ಪ್ಲಸ್ಸಾ?
ಹಾಂ ಸರ್.
ಪಿಕಪ್ ಅಲ್ವಾ ಸರ್?
ಪಿಕಪ್ ಅಲ್ಲ sir, maxi truck plus one point three ಏನು ಫೋರ್ ಬರ್ತದೆ ಅದು.
ಓಕೆ ಸರ್, ಇದು ಎಷ್ಟು ಓನರ್ಶಿಪ್ ಆಗಿದೆ?
ಸರ್, ಸೆಕೆಂಡ್ ಓನರ್ ರೀ.
ಸೆಕೆಂಡ್ ಅನ್ ಓನರಲ್ಲಿದೆನಾ?
ಹಾಂ ರೀ.
ಆಯ್ತು ಸರ್, ಗಾಡಿ ಎಷ್ಟು ರನ್ನಿಂಗ್ ಆಗಿದೆ?
ಗಾಡಿ ರನ್ನಿಂಗ್ ತೊಂಬತ್ತಾರು ಸಾವಿರ ಐತ್ರಿ.
ತೊಂಬತ್ತಾರು ಸಾವಿರ ಕಿಲೋಮೀಟ್ರ್ ಅಷ್ಟೇ ಆಗಿದೆ?
ಹಾಂ, ತೊಂಬತ್ತಾರು ಸಾವಿರ ಮ್ಯಾಲೆ ಏನೋ ಐತ್ರಿ ಅದು.
ಹೌದಾ?
ಹಾಂ ಸರ್.
ಓಕೆ ಸರ್, ಇದು ಟನ್ನೇಜ್ ಕೆಪಾಸಿಟಿ ಎಷ್ಟಿದೆ?
ಅದು ಒನ್ ಪಾಯಿಂಟ್ ತ್ರೀ ಬರ್ತದೆ ರೀ. ಟನ್ನೇಜ್ ಬರ್ತಿರಿ, ಮೂರು ಮೂರು ತನಕ ಹೊಡಿತಾರೆ ನೋಡಿರಿ. ನಾವಂತ ಟನ್ ಏನು ಹಾಕಿ ಹೊಡಿದಿಲ್ಲ, ಬರೀ ಲೇಬರ್ ಕರ್ಕೊಂಡು ಅಡ್ಡಾಡೀವಿ ರೀ.
ಹಾಂ ಸರ್.
ಹಾಂ ರೀ.
ಹೌದಾ?
ಹಾಂ ಸರ್.
ಓಕೆ ಸರ್, ಗಾಡಿ ಡೆಂಟು ಸ್ಕ್ರ್ಯಾಚು ರೀಪೇಂಟ್ ಏನಾದರೂ ಆಗಿದೆನಾ?
ಇಲ್ಲ ಸರ್, ರೀಪೇಂಟ್ ಗಿಂಟ್ ಏನಿಲ್ಲ ರೀ, ಅದು ಶೋರೂಮ್ಗೆ ಅದು ಬಂದಿರೋದು ಹಂಗೆ ಐತ್ರಿ ಅದು.
ಹೌದಾ ಸರ್?
ವುಡ್ಡು ಬಾಡಿ ಹೊಸದು ಮಾಡ್ಸೀವಿ ರೀ.
ಹೌದಾ?
ಹಾಂ ರೀ.
ಪ್ಲ್ಯಾಟ್ಫಾರ್ಮ್ ಎಲ್ಲ ಚೆನ್ನಾಗೈತೆ ಸರ್?
ಅದೇ ಪ್ಲಾಟ್ಫಾರ್ಮ್ ಹೊಸದು ಹಾಕ್ಸೀವಿ ರೀ.
ಹೊಸದು ಹಾಕ್ಸಿದ್ರಾ?
ಹಾಂ, ಇವಾಗ ಒಂದು ಮಂತ್ ಆಯ್ತು ರೀ ಜಸ್ಟ್.
ಹಾಂ, ಓಕೆ ಸರ್, ಇದು ಎಷ್ಟು ಬರುತ್ತೆ ಸರ್ ಎವರೇಜ್?
ಎವರೇಜ್ ಖಾಲಿ ಗಾಡಿ ಆದ್ರೆ ಒಂದು ಹದಿನೈದರ ತನಕ ಕೊಡ್ತೀರಿ, ಲೋಡ್ ಆದ್ರೆ ಅಷ್ಟೇ ಒಂದು ಹದಿನಾಲ್ಕು ಕೊಡ್ತೀನಿ ನೋಡಿರಿ. ಹದಿನಾಲ್ಕು, ಹದಿನೈದು, ಹದಿನಾರು, ಹಾಂ.
ಖಾಲಿ ಗಾಡಿ ಹದಿನೈದು ಬರುತ್ತೆ, ಲೋಡ್ ಆದರೆ ಹದಿನಾಲ್ಕು ಬರುತ್ತೆ.
ಹಾಂ ಸರ.
ಒಂದು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಬರುತ್ತೆ.
ಹಾಂ, ಹೆಚ್ಚು ಕಡಿಮೆ ರೀ.
ಓಕೆ ಸರ್, ಓಕೆ. ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಐತಾ?
ಇಲ್ಲ ಸರ್, ಏನಿಲ್ಲ ಸರ್, ಕ್ಯಾಶ್ ಗಾಡಿ ರೀ ಅದು.
ಕ್ಯಾಶಾ?
ಹಾಂ sir.
Okay sir, okay.
Tyre ಏನೋ ಹೊಸ ಟೈರ್, ಸೀಲ್ ಟೈರ್ ಅದಾವೆ ರೀ ಎಲ್ಲ.
ಹಾಂ, ನಾಲ್ಕು ಟೈರ್ ಸೀಲ್ಡ್ ಅದಾವ?
ಹಾಂ, ಒಂದು ಸ್ಟೆಪ್ನಿ ರಿಬಟನ್ ಐತ್ರಿ.
ಸ್ಟೆಪ್ ಸ್ಟೆಪ್ನಿ ರಿಮೋಡ್ ಇದೆನಾ?
ಹಾಂ ಸರ್.
Okay sir, ಎಷ್ಟು ಹೇಳ್ತಿದ್ರ ಗಾಡಿಗೆ ರೇಟು?
ನಾಲ್ಕು ಲಕ್ಷ ಎಂಬತ್ತು ಸಾವಿರ ಸರ.
ನಾಲ್ಕು ಲಕ್ಷದ ಎಂಬತ್ತು ಸಾವಿರನಾ?
ಹಾಂ ಸರ.
ಹೆಚ್ಚು ಕಡಿಮೆ ಆಗುತ್ತಾ ಸರ್?
ಆಗ್ತೈತೆ ಸರ್, ಬರಲಿ ಸರ.
ಹೌದಾ? ಗಾಡಿ ಎಲ್ಲಿರೋದು ಸರ್ ಇದು?
ಗಾಡಿ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು.
ರಾಯಚೂರು ಡಿಸ್ಟಿಕ್ಕು, ಸಿಂಧನೂರು ತಾಲೂಕು.
ಅಲ್ಲಿ ಪಕ್ಕದಲ್ಲಿ ಒಗರ್ನಾಳ್ ಅಂತೇಳಿ ಸರ್ ನಮ್ಮದು.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಎಲ್ಲಿಂದ ಸಿಂಧನೂರಿಂದ ರೀ?
ಸಿಂಧನೂರು ಹತ್ರ ಆಗುತ್ತೆ, ರಾಯಚೂರು ಹತ್ರ ಆಗುತ್ತೆ ಸರ್?
ಸಿಂಧನೂರು ಹತ್ರ ಆಗುತ್ತೆ ಸರ್ ನಮಗೆ.
ಸಿಂಧನೂರು, ಹಾಂ.
ಹಾಂ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ರೀ.
ಅಲ್ಲಿಂದ ಎಂಟು ಕಿಲೋಮೀಟ್ರಾ?
ಇಪ್ಪತ್ತು ಇಪ್ಪತ್ತು ರೀ.
ಇಪ್ಪತ್ತು ಕಿಲೋಮೀಟ್ರು.
ಹಾಂ ಸರ್.
ಓಕೆ ಸರ್, ಗಾಡಿ ಅಲ್ಲಿಗೆ ಬಂದರೆ ಗಾಡಿ ತೋರಿಸ್ತೀರಾ?
ಹಾಂ ಸರ್, ಅಲ್ಲಿ ಬಂದ್ರೆ ತೋರಿಸ್ತೀವಿ ರೀ.
ಹಾಂ, ಆಯ್ತು ಸರ್. ಇದು ಅಪ್ಲೋಡ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ.
ಹಾಂ ಸರ.
ಹಾಂ, ಕಸ್ಟಮರ್ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ, ಅದು ಪೇಪರ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಬಾಂಡ್ ಪೇಪರ್ ಎಲ್ಲ ಮಾಡ್ಕೊಂಡು ಕೊಡಿ ಸರ್.
ಆಯ್ತು ಸರ್, thank you.
Upload ಮಾಡಿರ್ತೀನಿ.